ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ರಿಲೀಸ್ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಕ್ಲಾರಿಫೈನ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಇನ್ನು ಮುಂದೆ 2 ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ 2000 ಹಣ ಬರೋದಿಲ್ಲ ಅಂತ ಸರ್ಕಾರದಿಂದಲೇ ಆದೇಶವನ್ನು ಹೊರಡಿಸಿದ್ದಾರೆ. ಏನಕ್ಕಾಗಿ ಬರೋದಿಲ್ಲ, ಯಾವ ಕಾರಣಕ್ಕಾಗಿ ಮತ್ತು ಈ ಥರ ಈ ರೀತಿ ಆದೇಶ ಬಂದವರು ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಮತ್ತು ಆಧಾರ್ ಕಾರ್ಡ್ ಬಗ್ಗೆನೂ ಒಂದು ಅಪ್ಡೇಟ್ ಇದೆ, ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲ ಮಾಹಿತಿಗಳನ್ನು ನೀವು ನೋಡಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಚಿವ ಹೆಬ್ಬಾಳ್ಕರ್ ಅವರು ಏನು ಹೇಳಿದರು ಅಂದರೆ, ಗಣೇಶ ಮತ್ತು ಗೌರಿ ಹಬ್ಬ ಅಷ್ಟರಲ್ಲಿ ನಾವು ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಹಣಕಾಸು ಇಲಾಖೆ ಹಣನ ಬಿಡುಗಡೆ ಮಾಡದೇ ಇರೋ ಕಾರಣದಿಂದ ಹಣನ ರಿಲೀಸ್ ಮಾಡೋಕ್ಕಾಗಿಲ್ಲ ಅಂತ ಇನ್ನೊಂದು ಸಲ ಅವರೇ, ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಮಾಹಿತಿನ ಕೊಟ್ಟಿದ್ದರು. ಆದರೆ ಇವಾಗ ಇನ್ನೊಂದು ಮಾಹಿತಿನ ಕೊಟ್ಟಿದ್ದಾರೆ. ಏನು ಅಂದರೆ, ಇನ್ನು ಮುಂದೆ 2 ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಸರ್ಕಾರದವರು ಇವಾಗ ಒಂದು ಆದೇಶನ ಹೊರಡಿಸಿದ್ದಾರೆ. ಯಾವ ಕಾರಣಕ್ಕಾಗಿ ಅವ್ರಿಗೆ ಬರೋದಿಲ್ಲ ಅಂದರೆ, ಅವರು GST pay ಮಾಡ್ತಾ ಇರೋರು ಆಗಿರ್ಬೋದು, ಇಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇರ್ಬೋದಾಗಿರ್ಬೋದು, ಇಲ್ಲ ಗೌರ್ನಮೆಂಟ್ ಎಂಪ್ಲಾಯ್ ಆಗಿರ್ಬೋದು. ಈ ಎಲ್ಲ ಕಾರಣಗಳಿಂದ ಅವರ ಒಂದು ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿದ್ದಾರೆ. ಇದನ್ನು ಹೆಂಗೆ ಚೆಕ್ ಮಾಡ್ಕೊಳ್ಳೋದಂದರೆ, ನಿಮಗೇನಾದರೂ ಕಳೆದ ಕಂತುಗಳೇನಾದರೂ ಬಂದಿದ್ದು 11 ಮತ್ತು 11ನೇ ಕಂತಿನ ಹಣ ಬಂದಿಲ್ಲ ಅಂದವರು ನೀವು ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ತೋರಿಸುತ್ತೆ ಯಾವ ಕಾರಣಕ್ಕಾಗಿ, ಏನು ರೀಸನ್ ಆಗಿ ಈ ಥರ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೋದು. ಈ ಒಂದು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಿಮ್ಮ ಹತ್ತಿರದ ಒಂದು ಗ್ರಾಮವನ್ನಾಗಿರ್ಬೋದು, ಇಲ್ಲ ಕರ್ನಾಟಕವನ್ನಾಗಿರ್ಬೋದು, CSC ಕೇಂದ್ರಗಳಾಗಿರ್ಬೋದು, ಇಲ್ಲ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಲ್ಲೇ ಹೋಗಿ ಸಹ ನೀವು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಇಲ್ಲೇನಾದರೂ ನಿಮಗೆ GST pair ಅಂತ, ಟ್ಯಾಕ್ಸ್ ಪೇಯರ್ ಅಂತ ಏನಾದರೂ ಆದೇಶ ಅಂದರೆ ಆ ರೀತಿ ಒಂದು ಸ್ಟೇಟಸ್ ಇದ್ದು ನಿಮಗೆ ಅಮೌಂಟು ಬರೋದಿಲ್ಲ ಅಂತ ಇದ್ದರೆ ನಿಮ್ಗೆ ಖಂಡಿತವಾಗ್ಲೂ ಅಮೌಂಟ್ ಬರೋದಿಲ್ಲ. ಆದರೆ ಇನ್ನೊಂದು ಏನಿದೆ ಅಂದರೆ, ಕೆಲವರು ಪಾಪ ಅವರು GSTನೂ ಪೇ ಮಾಡ್ತಾ ಇರಲ್ಲ, ಗೌರ್ನಮೆಂಟ್ ಎಂಪ್ಲಾಯ್ ಕಾರ್ಡ್ ಕೂಡ ಆಗಿರೋದಿಲ್ಲ, ಟ್ಯಾಕ್ಸ್ ಕೂಡ ಪೇ ಮಾಡ್ತಾ ಇರಲ್ಲ. ಅಂಥವ್ರು ಸಹ ಈ ರೀತಿಯ ಒಂದು GST payer, tax payer ಅಂತ ಸ್ಟೇಟಸಲ್ಲಿ ತೋರಿಸಿದ್ರೆ ಅಂಥವ್ರು ಏನು ಮಾಡಬೇಕು ಅನ್ನೋದನ್ನು ಸಹ ಸರ್ಕಾರ ಹೇಳಿದ್ದಾರೆ. ಏನು ಅಂದರೆ, ನಿಮ್ಮ ಒಂದು ಕೈಯಲ್ಲಿ ಬರೆದಂಥ ದೃಢೀಕರಣ ಪತ್ರನ ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ನೀವು ಬರೆದು ಕೊಡಬೇಕಾಗತ್ತೆ ಒಂದು ಲೆಟರ್ನ. ಈ ರೀತಿ ಬರೆದು ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಅವರು ನಿಮ್ಮ ಒಂದು ಕನ್ಸಿಡರ್ ಮಾಡ್ತಾರೆ. ನಿಮ್ಮ ಒಂದು ಪತ್ರನ ಕನ್ಸಿಡರ್ ಮಾಡಿ ಮತ್ತೆ ಅವರು ರೀವೆರಿಫಿಕೇಷನ್ನ ಮಾಡಿ ಆ ರೀತಿ ಟೆಕ್ನಿಕಲ್ ಎರರ್ ಏನಾದರೂ ಇದ್ದರೆ ಅದನ್ನು ನಿಮಗೆ ಸ್ಟೇಟಸಿಂದ ತೆಗೆದಾಕ್ತಾರೆ. ಸೊ ಅದಾದಮೇಲೆ ನಿಮಗೆ gruhalakshmi ಹಣ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ಇವಾಗ ಬಂದಿರುವಂಥ ಒಂದಷ್ಟು ಅಪ್ಡೇಟ್. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, 12 ಮತ್ತು 13ನೇ ಕಂತಿನ ಹಣ ಖಂಡಿತವಾಗ್ಲೂ ಇನ್ನೂ ರಿಲೀಸೇ ಆಗಿಲ್ಲ. ಸೊ ಎಷ್ಟೊಂದು ಜನ ಯೂಟ್ಯೂಬರ್ಸು ಆ ಜಿಲ್ಲೆಗೆ ಅಮೌಂಟ್ ಬಂತು, ನಾಳೆ ದಿವಸ ಈ ಜಿಲ್ಲೆಗೆ ಬಂತು ಅಂತ ಹಾಕ್ತಾ ಇದ್ದಾರೆ. ಬಟ್ ನಮಗೆ ಯಾವುದೇ ಒಂದು TV ಮಾಧ್ಯಮಗಳಲ್ಲೂ ಸಹ ಈ ಮಾಹಿತಿ ಸಿಕ್ಕಿಲ್ಲ. ಸಚಿವ ಹೆಬ್ಬಾಳ್ಕರ್ ಅವರೇ ಹೇಳಿರೋದ್ರಿಂದ ಹಣಕಾಸು ಇಲಾಖೆ ಇನ್ನೂ ಹಣವನ್ನು ರಿಲೀಸ್ ಮಾಡದೇ ಇರೋ ಕಾರಣ ನಾವು ಇನ್ನು 12 ಮತ್ತು 13ನೇ ಕಂತಿನ ಹಣ ಇನ್ನೂ ನಾವು ಯಾರ ಅಕೌಂಟ್ಗೂ ಬಿಡುಗಡೆ ಮಾಡಿಲ್ಲ ಅಂತ ಅವರೇ ಹೇಳಿದ್ದಾರೆ. ಮತ್ತು ಅಧಿಕೃತವಾಗಿ ಎಲ್ಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಲ್ಲ, 12ನೇ ಮತ್ತು 13ನೇ ಕಂತಿನ ಹಣ ರಿಲೀಸ್ ಮಾಡಿದ್ದೀವಿ ಅಂತ ಹೇಳಿಲ್ಲ. ಈ ರೀತಿ ಒಂದು ಅಧಿಕೃತವಾಗಿ ಒಂದು ಮಾಹಿತಿ ಸಿಕ್ಕ ತಕ್ಷಣ ನಮ್ಮ ಚಾನಲ್ ನಾನು ತಿಳಿಸ್ಕೊಡ್ತೀನಿ. ಯಾವಾಗ ಈ ಹಣ ಬರುತ್ತೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇದಿಷ್ಟು gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಮತ್ತು ಅನ್ನಭಾಗ್ಯ ಯೋಜನೆಯಲ್ಲೂ ಸಹ ಸುಮಾರು ಜನಕ್ಕೆ ಹಣ ಬಂದೇ ಇಲ್ಲ. ಕೆಲವ್ರಿಗೆ ಏನಾಯಿತು ಅಂದರೆ ಜೂನ್ ತಿಂಗಳ ಹಣ ಜುಲೈ ತಿಂಗಳಲ್ಲಿ ಬಂದಿದೆ, ಕೆಲವ್ರಿಗೆ ಅದು ಕೂಡ ಬಂದಿಲ್ಲ. ಅದಾದಮೇಲೆ ಜುಲೈ ಕಂತಿನ ಹಣ ಆಗಿರ್ಬೋದು, ಇಲ್ಲ ಆಗಸ್ಟ್ ಕಂತಿನ ಹಣ ಆಗಿರ್ಬೋದು ಸಹ ಯಾವುದೂ ಬಂದಿಲ್ಲ. ಈಗಾಗಲೇ ಸೆಪ್ಟೆಂಬರ್ ಬಂದಿದೆ, ಅದು ಸಹ ಬಂದಿಲ್ಲ. ಈ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಹಣ ಸಹ 2-3 ತಿಂಗಳಿಂದ ಹಣ ಯಾರಿಗೂ ಬಂದಿಲ್ಲ. ನಿಮಗೇನಾದರೂ ಬಂದಿದ್ದರೆ ಕಮೆಂಟನ್ನು ಮಾಡಿ ತಿಳಿಸಿ. ಮತ್ತು ಒಂದು ಆಧಾರ್ ಕಾರ್ಡ್ ಬಗ್ಗೆ ಒಂದು ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. ಕಳೆದ 10 ವರ್ಷಗಳಿಂದ ಯಾರು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿರಲ್ವೋ, ಅಂದರೆ ಹೆಸರಾಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಇಲ್ಲ ಅಡ್ರೆಸ್ ಚೇಂಜ್ ಯಾರು 10 ವರ್ಷದಿಂದ ಯಾರು ಏನು ಒಂದು ಚೇಂಜಸ್ಸು ಸಹ ಮಾಡಿಸಿಲ್ಲ ಅಂದವ್ರಿಗೆ ಸರ್ಕಾರ ಒಂದು ಆದೇಶ ಹೊರಡಿಸಿತ್ತು. ಏನು ಅಂದರೆ ಅವರು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು ಅಂತ, ಬಯೋಮೆಟ್ರಿಕ್ನ ಕೊಟ್ಟು ಮತ್ತು ಈ 10 ವರ್ಷಗಳಲ್ಲಿ ಯಾರು ಅಪ್ಡೇಟ್ ಮಾಡಿಸಿಲ್ವೋ ಅವ್ರಿಗೆ ಅಪ್ಡೇಟ್ ಮಾಡಿಸ್ಬೇಕು. ಅದಕ್ಕೆ ಒಂದು ಲಾಸ್ಟ್ ಡೇಟನ್ನು ಸಹ ಕೊಟ್ಟಿದ್ದರು. ಸೆಪ್ಟೆಂಬರ್ 14 ಲಾಸ್ಟ್ ಡೇಟನ್ನು ಅಂತ ಅವರು ಹೇಳಿದರು, ಆದೇಶವನ್ನು ಹೊರಡಿಸಿದ್ರು. ಆದರೆ ಇವಾಗ ಆ ಒಂದು ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾವಾಗವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂದರೆ ಡಿಸೆಂಬರ್ 14ರವರೆಗೂ ಮತ್ತೆ ಈ ಒಂದು ಆದೇಶನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನೀವು ಯಾರಾದರೂ ಇನ್ನೂ ನೀವು 10 ವರ್ಷದಿಂದ ಯಾರು ಅಪ್ಡೇಟ್ ಮಾಡಿಸಿಲ್ವೋ ಅವರು ಹೋಗಿ ನೀವು ಆಧಾರ್ ಕಾರ್ಡನ್ನ ಡಿಸೆಂಬರ್ 14ರ ಒಳಗೆ ಹೋಗಿ ನೀವು ಅಪ್ಡೇಟ್ನ ಮಾಡಿಸ್ಬೋದಾಗಿದೆ. ನಿಮ್ಮ ಹತ್ತಿರದ ಒಂದು ಬೆಂಗಳೂರು 1 ಆಗಿರ್ಬೋದು, CSC 1 ಆಗಿರ್ಬೋದು, ಕರ್ನಾಟಕ 1 ಕೇಂದ್ರಗಳಲ್ಲಿ ನೀವು ಹೋಗಿ ಆಧಾರ್ ಕಾರ್ಡನ್ನ ನೀವು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆಗ್ಬೋದು, ಇಲ್ಲ ನೀವು ಮತ್ತೆ ಅಪ್ಡೇಟ್ ಮಾಡ್ಸೋಕೆ ಹೋದಾಗ ನಿಮಗೆ ದಂಡನ ಹಾಕ್ತಾರೆ. ಸೊ ಈ ದಂಡದಿಂದ ನೀವು ಪಾರಾಗಬೇಕು ಅಂದರೆ ಈ 14ರ ಒಳಗಡೆ ನೀವು ಅಪ್ಡೇಟ್ನ ಮಾಡಿಸ್ಕೋಬೇಕಾಗುತ್ತೆ. ಇವಿಷ್ಟು gruhalakshmi ಮತ್ತು ಅನ್ನಭಾಗ್ಯ ಯೋಜನೆ ಮತ್ತು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಇದೇ ರೀತಿಯ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ಇಲ್ಲ ಡೈಲಿ ನ್ಯೂಸ್ಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.